ನೋಡಿ, ನಮ್ಮ ಹಳೆ ಕಾಲದ ಮದುವೆ ಮುಂಜಿಗಳಲ್ಲಿ ಅಥವಾ ಹೊಲದಲ್ಲಿ ಕೆಲಸ ಮಾಡುವಾಗ ಹಾಡುತ್ತಿದ್ದ ಆ ಸೋಬಾನೆ ಪದಗಳ ಸೊಗಸೇ ಬೇರೆ ಆಗಿತ್ತು. ಈಗಿನ ಕಾಲದಲ್ಲಿ ಅದೆಲ್ಲ ಮರ್ತು ಹೋಗ್ತಿದೆ ಅಲ್ವಾ? ಅದನ್ನೇ ಉಳಿಸ್ಬೇಕು ಅಂತ ಮಳವಳ್ಳಿಯ ಬೆಮ್ಮನಮಳ್ಳಿಯ ಕೋಡಿ ಅರಕಲೇಶ್ವರ ಸ್ವಾಮಿ ದೇವಸ್ಥಾನದ ಹತ್ರ ಒಂದು ಭರ್ಜರಿ ಜನಪದವನ್ನ ಮಾಡಿದ್ದಾರೆ. ಕೆಂಪೇಗೌಡ ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಟ್ರಸ್ಟ್ ಹಾಗೂ kannada ಸಂಸ್ಕೃತಿ ಇಲಾಖೆ ವತಿಯಿಂದ ಹಮ್ಮಿಕೊಂಡಿದ್ದ ಜನಪದ ಸಾಂಸ್ಕೃತಿಕ ಸಂಭ್ರಮಕ್ಕೆ ವಿಪಿ ನಾಗೇಶ್ ಅವರು ನಗಾರಿಯನ್ನ ಬಾರಿಸುವ ಮೂಲಕ ಚಾಲನೆಯನ್ನ ನೀಡಿದ್ದಾರೆ. ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ಅಳಿವಿನಂಚಿನಲ್ಲಿರುವ ಸೋಬಾನೆ ಪದಗಳನ್ನ ಇಂದಿನ ಯುವ ಪೀಳಿಗೆಗೆ ಪರಿಚಯಿಸುವ ಅಗತ್ಯವಿದೆ ಎಂದು ಕೂಡ ತಿಳಿಸಿದರು. ಗಂಗಾಧರ್ ಅವರ ಈ ಸಾಂಸ್ಕೃತಿಕ ಹೋರಾಟಕ್ಕೆ ಮೆಚ್ಚುಗೆ ಕೂಡ ವ್ಯಕ್ತಪಡಿಸಿದರು. ವೇದಿಕೆಯ ಮೇಲೆ ತಮಟೆ ವಾದನ, ಪೂಜಾ ಕುಣಿತ, ಪಟದ ಕುಣಿತ ಹಾಗೂ ಡೊಳ್ಳು ಕುಣಿತದ ಅಬ್ಬರ ಪ್ರೇಕ್ಷಕರನ್ನ ಮಂತ್ರಮುಗ್ಧಗೊಳಿಸಿತು. ಚಿಲಿಪಿಲಿ ಗೊಂಬೆಗಳ ಪ್ರದರ್ಶನ ವಿಶೇಷ ಆಕರ್ಷಣೆಯಾಗಿತ್ತು. ನಮ್ಮ ಮಣ್ಣಿನ ಸಂಸ್ಕೃತಿಯನ್ನ ಎತ್ತಿ ಹಿಡಿಯುವ ಇಂಥ ಕಾರ್ಯಕ್ರಮಗಳು ಗ್ರಾಮೀಣ ಭಾಗದಲ್ಲಿ ನಿರಂತರವಾಗಿ ನಡೆಯಲಿ ಎಂಬುದು ಎಲ್ಲರ ಆಶಯವಾಗಿದೆ.